ಏ ಯಾವಲ್ಲ ನಿನ್ ಕಿಸಮಂಗ್ರಿ?
ಬೇಡ.
ಅಯ್ಯಯ್ಯೋ ಹರಿತ್ರು ಅಯ್ಯಪ್ಪ ಹರಿತು ನಾನು.
ಓ ಯಪ್ಪ, ನನ್ನ ಪೇಪ್ಸಿ ಮುರಿತು ನೋಡ್ರಿ ಯಪ್ಪ.
ಏ ಯಾವಲ್ಲ ನೀನು ಎದ್ರಿಗೆ ಬರೋ ಹೆಣ್ಮಕ್ಳು ಕಾಣೋದಿಲ್ಲ ನಿನ್ನ ಕಣ್ಣಿಗೆ. ಆ ನಮ್ಮನೆ ಬಂದ ದಕ್ ಅಂತ ಎಮ್ಮಿ ಬಂದಂಗ ಹಾಯಾಗತ್ತಲ್ಲ, ಕಣ್ಣಾಗ ಎಮ್ಮಿ ಗಿಮ್ಮಿ ಮಕ್ಕೊಂಡವೇನ?
ಅಲ್ಲ, ನನ್ನ ಕಣ್ಣಾಗ ಎಮ್ಮಿ ಗಿಮ್ಮಿ ಮನೆಗ್ಯಾವ ಅಂತೆಲ್ಲ, ಮತ್ತ ನಿನ್ನ ಕಣ್ಣಾಗ ಏನು ಮನೆಗ್ಯಾವ? ಸ್ವಲ್ಪ ವಿಚಾರ ಮಾಡಿ ಮಾತಾಡು.
ಓಯ್, ಯಾಕ ಹೆಂಗ ಅನ್ಸಾಕತೈತಿ? ನೀನ ಬಂದ ನನಗ ಹಾದ ಮತ್ತ ನನಗ ನೀ ಗುರಾಯ್ಸಾಕತಿಯಲ್ಲ, ಏನಾರ ಅನ್ನಾಕತೈತಿ ನಿನ್ನ ಜೀವ?
ಹೋಗ್ಲಿ ಬಿಡು ಶಿವಲೀಲ, ಯಾಕ ನಾನು ಇಬ್ರು ಸುಮ್ ಜಗಳಾಡನು? ಇಬ್ರು ಕ ಇಬ್ರು ಏನ ಮುಂದ ಹೊಂದಾಣಿಕೆಯಾಗಿ ಹೋಗನು.
ಏನು ಹೊಂದಾಣಿಕೆ ಆಗ್ತೈತಿ ನೋಡಿಲ್ಲಿ, ನನ್ನ ನೋಟ್ಬುಕ್ ಹರಿದು ಊರ ಅಕ್ಷಿ ಬಾಗಲಾಗೈತಿ ಇಲ್ಲಿ.
ನಿನ್ನ ನೋಟ್ಬುಕ್ ಹರಿದಕ್ಕ ಇಷ್ಟ ಮಾಡ್ತಿಯಲ್ಲ, ನನ್ನ ಪೇಪ್ಸಿ ನೋಡಿಲ್ಲಿ ನಡವು ಕಟ್ಟಾಗ್ಯದ, ನಾ ಹೆಂಗ ಮಾಡ್ಲಿ ಇನ್ನ ಮುಂದೆ ನಿನ್ನ ಕೆಲಸ ಅದೋರೆ ಹೇಳು.
ಹಾ ಏನಂತಿ?
ಬಾಳ ಸಿಟ್ಟಿಗೆ ಬರಬೇಡ ಶಿವಲೀಲ. ಇದು ನೋಡಿ ಪೇಪ್ಸಿ ನಡವು ಕಟ್ಟಾಗ್ಯದ, ಇಲ್ಲಿ ಕುಂತ ಜನರೇ ನನ್ನ ಪೇಪ್ಸಿ ಯಾರು ತೋಳಲ್ಲ.
ಹೇಳಲ್ಲ.
ಸ್ವಲ್ಪ ತೆರಿತೇನು ಇಡ್ತ ನಿನ್ನೊಳಗ.
ಏ ಏನದು ತೆರೆದು?
ನಾ ನಿನ್ನ ಬಾಯಿ ತೆರಿ ಅಂದ, ನನ್ನ ಪೇಪ್ಸಿ ನಿನ್ನ ಬಾಯಾಗ ಇಡ್ತ ಅಂದ.
ಏ ಯಾಕ ಬಾಯಿಗೆ ಬಂದಂಗ ಬಹಳ ಮಾತಾಡಕತ್ತಿಯಲ್ಲ, ಏನಾರ ಅನ್ನಾಗ್ತೈತಿ ಜೀವ? ಯಾಕ ನಮ್ಮ ಅಪ್ಪ ಕರಿ ಅಂದನ?
ಬ್ಯಾಡ ಬ್ಯಾಡ ಬ್ಯಾಡ, ಬಾಳ ದೂರ ಹೋಗ್ಬೇಡ. ಪಾಪ ನಿಮ್ಮ ಅಪ್ಪಗೆ ಯಾಕೆ ಕರಿತ ಕುಂಟಗೋತ್ ಸುಮ್ ಬರ್ತಾನವ.
ಹ್ಮ್
ಇದು ನೋಡು ನನ್ನ ಪೇಪ್ಸಿ ತಿಂದು ಆಮ್ಯಾಗ ಹೇಳು.
ಹಿಂಗಂದ್ಯಾ? ಪೆಪ್ಸಿ ಬಗ್ಗೆ ಮಾತಾಡಕತ್ತಿ ಅಂದ್ರ ನಿನ್ನ ಪೆಪ್ಸಿ ಇಷ್ಟೊಂದ್ ಚಲೋ ಐತಿ ಅಂದ್ರ ಕೊಟ್ಟು ನೋಡು ಒಂದು ನೋಡೋಣ.
ಹಿಡಿ ನೋಡಲ್ಲ.
ಯಪ್ಪ ಇದ್ರಾಗ ಎಲ್ಲಿ ದಮ್ ಐತಿ ಓ ಮಾರಾಯ.
ಅಲ್ಲ,
ಹಾರ್ಸಪ್ಪ ಹಾರ್ಸಿ, ಎಲ್ಲ ಸುಟ್ಟು ಹೋಲಿ ಹಾರ್ಸು. ಯಾವ ಟೈಮ್ನಾಗ ಏನ್ ಹಾರಿಸ್ಬೇಕು ಏನ್ ಮಾಡ್ಬೇಕನ್ನೋ ನಾಲೆಜ್ ಇಲ್ಲ, ಒಟ್ಟ ನಿನಗಿಲ್ಲ ಇಲ್ಲ. ಹೆಂಗ ಮೊನ್ನೆ ಒಬ್ಬ ಇದ್ರ ಸಂಬಂಧ ಬೈಸ್ಕೊಂಡಾಣ ಏನ
ಓ ಹೋಲ್ ಬಿಡ್ರಿ.
ನೋಡ್ಬೇಕು ಏನಾರ ಆತಂದ್ರ ನನ್ ಕಡೆ ನೋಡ್ಬೇಡ, ಆ ಕಡೆ ನೋಡ್, ಕೆಲ್ಸದ ಕಡೆ ಕೆಲ್ಸ ಮಾಡ್ ಮೊದಲು.
ಅಲ್ಲ, ಪೇಪ್ಸಿ ಮೆತ್ತಗಾಗ್ಯದತ್ತಿರಲ್ಲ, ಆ ನಮನಿ ಬಂದು ದಕ್ಕತೆ ಹೈದಾಕರ್ ನನ್ನ ಪೇಪ್ಸಿ ಯಾ ನಮನಿ ಆಗ್ಲಿಕ್ಕಿಲ್ಲ.
ನಾ ಹಾದ್ರ ಮೆತ್ತ ಆಗ್ಬಾರ್ದು ದೋಸ್ತ, ಬಿರ್ಸಾಗ್ಬೇಕಿದು ಪೆಪ್ಸಿ.
ಬಿರ್ಸಾಗಪ್ಲೆ ಅದು ನೀವು ಹೈದಿಲ್ಲ,
ಯವ್ವ ಇಲ್ಲ
ಮತ್ತಿಲ್ಲ ಕರೆ ಕೊಟ್ಟಿನಿ.
ಎಲ್ಲೆಲ್ಲಿ ಅಲ್ಲ ಎಲ್ಲೆಲ್ಲಿ ಓಡಾಡ್ಸ್ಕೊಂಡ್ ಬಂದ ನಾನು ಇರ್ಲಿ.
ಏನ್ ಹಾಕಿದ್ರ ಬಿ ಕೇಸಿಂಗಿ ಅದಕ್ಕ.
ಆದ್ರೂ ಪೆಪ್ಸಿ ಬಾಳ್ ಅಂದ್ರ ಬಾಳ್ ರುಚಿ ಐತಿ ಹುಡುಗ.
ಲೀಲಾ,
ನಿನ್ನ ಪೆಪ್ಸಿ ಬಾಯಾಗ ಇಟ್ಕೊಳ್ಳೋಣ ನನಗ ಒಂದು ನಮೂನೆ ಆಗಾಕತ್ತೈತಿ.
ಲೀಲಾ, ನೀನಾದ ಬಾಯಿಗೆ ಇಟ್ಕೊಂಡಿದ್ದೆ, ಅದು ಇನ್ನ ಎಲ್ಲಿ ಒಳಗ್ ಹೋಗ್ಯದ? ಒಳಗ್ ಹೋದ್ರಪ್ಲೆ ನೋಡು, ಅದರ ಮಜಾನೇ ಬ್ಯಾರೆ ಅದ.
ಅಯ್ಯ, ಇದು ಒಳಗ್ ಹೋಗಪ್ಲೇರ್ ಐತೆ.
ಹೋತದ, ನೀ ಟ್ರೈ ಮಾಡ್ಬೇಕಾಗ್ತದ. ಹಂಗ ಹೆಂಗ ಹೋತದ ಸುಮ್ಮನೆ.
ಇದಕ್ಕೆ ನನ್ನ ಮಗ ಪೆಪ್ಸಿ ಅಂದನ ಮರ.
ಹೋಗಿ ಈ ಮಾತಿನ ಮ್ಯಾಗ ಬೀಳ್ಲಿ ಒಂದ ಝಲಕ್.
ಹಂಗಾದ್ರ ಮತ್ತೆ ಯಾಕ್ ಹೊಡಿ ಅಗ್ರೈಸ.
ಬೆಳೆ.
ಬದನಿಯ ದಾಳಿಂಬೆ ನೀನ, ಎಷ್ಟೊಂದು ವರ್ಣಿಸಲಿ ನಿನ್ನ, ತೊಂಡೆಕಾಯಿಯ ಚಂದುಟಿ ಹೆಣ್ಣ, ತೊಂಡೆಕಾಯಿಯ ಚಂದುಟಿ ಹೆಣ್ಣ, ಕೊಳ್ಳಿ ಹೊನ್ನಿ ನಂಗೆ ನಿನ್ನ ಕಣ್ಣ. ಮೊಗದಿಯ ದಾಳಿಂಬೆ ನೀನ, ಎಷ್ಟೊಂದು ವರ್ಣಿಸಲಿ ನಿನ್ನ, ಮೊಗದಿಯ ದಾಳಿಂಬೆ ನೀನ, ಎಷ್ಟೊಂದು ವರ್ಣಿಸಲಿ ನಿನ್ನ. ತೊಂಡೆಕಾಯಿಯ ಚಂದೋಟಿ ಹೆಣ್ಣ, ತೊಂಡೆಕಾಯಿಯ ಚಂದೋಟಿ ಹೆಣ್ಣ, ಕೊಳ್ಳಿ ಹೊನ್ನಿ ನಂಗೆ ನಿನ್ನ ಕಣ್ಣ. ಮೊಗದಿಯ ದಾಳಿಂಬೆ ನೀನ, ಎಷ್ಟೊಂದು ವರ್ಣಿಸಲಿ ನಿನ್ನ, ಮೊಗದಿಯ ದಾಳಿಂಬೆ ನೀನ, ಎಷ್ಟೊಂದು ವರ್ಣಿಸಲಿ ನಿನ್ನ. ಮಹಾರಾಷ್ಟ್ರ ಮಲ್ಲಿಗೆ ಹೂವ, ನಾನಿನ್ನ ಹಿಪ್ಪರಿಗೆ ಮಾವ. ಮಹಾರಾಷ್ಟ್ರ ಮಲ್ಲಿಗೆ ಹೂವ, ನಾನಿನ್ನ ಹಿಪ್ಪರಿಗೆ ಮಾವ. ಇಟ್ಟೀನೆ ನಿನ್ನ ಮ್ಯಾಲ ಜೀವ, ಇಟ್ಟೀನೆ ನಿನ್ನ ಮ್ಯಾಲ ಜೀವ, ಕೈ ಬಿಡದಿಲ್ಲ ನಿನಗ ಯಾವ. ಮೊಗದಿಯ ದಾಳಿಂಬೆ ನೀನ, ಎಷ್ಟೊಂದು ಎಷ್ಟೊಂದು ವರ್ಣಸಲಿ ನಿನ್ನ. ತೊಂಡಕಾಯಿಯ ಚನ್ನೋಟಿ ಹೆಣ್ಣ, ತೊಂಡಕಾಯಿಯ ಚನ್ನೋಟಿ ಹೆಣ್ಣ, ಕೋಳಿ ಮಕ್ಕಳಿ ನಿನ್ನ ನಿನ್ನ ಕಣ್ಣ. ಲಾ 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 ಲಾ.
ತಗೋ ಪೆಪ್ಸಿ, ಹೋಗುನು.
ಹೋಗೋಣತಿ.
ಹೋಗುನು. ಬಾಯ್ಲೆ, ಇನ್ನೊಂದ್ಸಲ ಬರುವಾಗ ಪೆಪ್ಸಿ ಗಟ್ಟಿ ತಗೊಂಬ.
ಹೋಯ್. ಆಯ್ತು ಆಯ್ತು.
ಅದು ಗಾಂವ್ ಆಗೋಲ್ದು ಅಳಸಾಗಿದ್ದು.
ಆಯ್ತು,
ತಗೊಂಬರ್ತಿಲ್ಲ?
ಓಕೆ ಓಕೆ ರೀ.
ಹಾ.